ಬಾರಿ ಬಾಸ್ಮರ ರನ್ನೇ ಬಾರಿ ಬಾಸ್ಮರ ರುಚಿಮತಿ ನಾರಿಮಣಿ ಪಣಿವೇಣಿ ರುಚಿಮತಿ ನಾರಿಮಣಿ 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 ಪಣಿವೇಣಿ. ಆ ಬಾರಿ ಸಂತಸ ವದನ ಕಮಲದಿ, ಬಾರಿ ಸಂತಸ, ಬಾರಿ ಸಂತಸ ವದನ ಕಮಲದಿ ಕಾರಣವನಿ ಅರುಹೆಲೆ,
ರುಚಿಮತಿ,
ಕಾರಣವನಿ ಅರುಹೆಲೆ. ಆ ಬಾರಿ ಸಂತಸ ವದನ ಕಮಲದಿ ಕಾರಣವನಿ ಅರುಹೆಲೆ. ಆ
ಮಡದಿ ರುಚಿಮತಿ,
ರಮಣ,
ನಾನು ಓಲಗವನ್ನು ಕೊಟ್ಟಂತಹ ತಕ್ಷಣಕ್ಕೆ ಯಾರಾದರೂ ನಮ್ಮ ಪ್ರಜೆಗಳು ಏನಾದರೂ ಒಂದು ವಿಶೇಷ ವಿಷಯವನ್ನಿಟ್ಟುಕೊಂಡು ನನ್ನಲ್ಲಿಗೆ ಬರಬಹುದು ಎನ್ನುವ ನಿರೀಕ್ಷೆ ನನ್ನದು.
ಹೌದು, ಹೌದು,
ಆದರೆ ಬಂದದ್ದು ನೀನು. ಬರುವ ಪರಿ ಹೇಗೆ?
ಹೇಗೆ?
ಮುಖದಲ್ಲಿ ತುಂಬು ಸಂತೋಷದಿಂದ ಬರುತ್ತಾ ಇದ್ದೀಯ ಈ ಕಡೆಗೆ.
ಹೌದು,
ಮುಖವನ್ನು ಮನದ ಕನ್ನಡಿ ಎನ್ನುವ ಹಾಗೆ ಹೇಳ್ತಾರೆ.
ಹೇಳುತ್ತಾರೆ.
ಮನದ ಹದನವನ್ನು ವದನ ಸೂಚಿಸುತ್ತದೆ ಎನ್ನುವ ಮಾತಿದೆ.
ಹೌದು,
ನಿನ್ನ ವದನವು ಏನೋ ಒಂದು ವಿಶೇಷವಾದ ವಿಷಯವನ್ನ ನನ್ನಲ್ಲಿ ಹೇಳುವುದಕ್ಕೆ ಕಾತುರವಾಗಿದೆ ಎನ್ನುವುದು ನನ್ನ ಅನಿಸಿಕೆ.
ಅದಕ್ಕಾಗಿ ಬಂದವರು
ಹಾಗೆ ಇಷ್ಟು ಸಂತೋಷದಿಂದ ಏನನ್ನೋ ಹೇಳಬೇಕು ಎನ್ನುವುದಾಗಿ ಬಂದಂತಹ ನೀನು ಯಾವ ವಿಷಯವನ್ನು ನನ್ನಲ್ಲಿ ಅರುಹಬೇಕು ಹೇಳು.
ಕಾರಣ ಉಂಟು ರಮಣ, ಆಲಿಸಬೇಕು.
ರಮಣ ಕೇಳ್ ವಸಂತ ಗಾಲವೋ,
ರಮಣ,
ರಮಣಕ್ಕೆ ವಸಂತ ಕಾಲವು ಗಮಿಸಿವು ಪವನ, ಗಮಿಸಿವು ಪವನ ಚರಿಸಿ ಮುದದಲ್ಲಿ, ಗಮಿಸಿ ಉಪವನ, ಗಮಿಸಿ ಉಪವನ ಚರಿಸಿ ಮುದದಲ್ಲಿ. ಆ ರಮಿಸುವಾಶೆಯು ಮೂಡಿ ಬಂದಿದೆ, ರಮಿಸುವಾಶೆಯು, ರಮಿಸುವಾಶೆಯು ಮೂಡಿ ಬಂದಿದೆ. ನಮಿಪೆ ಏಳಿರಿ ಹೋಗುವ, ನಮಿಪೆ ಏಳಿರಿ ಹೋಗುವ. ಆ ರಮಿಸುವಾಶೆಯು ಮೂಡಿ ಬಂದಿದೆ, ನಮಿಪೆ ಏಳಿರಿ.